ಏನೇ ಇಲ್ಲ, JDSನವ್ರಿಗೆ ಹೈಕಮಾಂಡ್ ಭಯ ಇಲ್ಲ.
ಯಾವ ಊರಿಗೆ ಆಗಿಲ್ಲ, ಮೆಣಸಿಗಾಗಿಲ್ಲ ಕೊಡಲಿ, ಕೂಗನಹಳ್ಳಿಗೆ ಆಗಿಲ್ಲ ಕೊಡಲಿ ಅಧ್ಯಕ್ಷರು, ನಾವು ರೆಡಿ ಇದ್ದೀವಿ. ಬ್ಯಾಡ್ರಳ್ಳಿಗೆ ಆಗಿತ್ತು ಬೇಡ, ಯಾವ ಊರಿಗೆ ಆಗಿಲ್ಲ ಆ ಊರಿಗೆ ಕೊಡೋಕ್ಕಾದರೆ ನಾನು ಇವತ್ತು ರಾಜೀನಾಮೆ ಕೊಡೋಕೆ ರೆಡಿ ಇದ್ದೀನಿ, ಅದಕ್ಕೇನಿಲ್ಲ.
ಇದೀವಿ ನಾವು ಕಾಂಗ್ರೆಸ್ನವ್ರು. ನಾನು ದಳದಾಗಿದ್ದಾನೆ 25 ವರ್ಷ, ಇವ್ರು ಅವಾಂತರ ತಡಿಲಾರ್ದಿನ ನಾನು ಆಚೆಗೆ ಬಂದಿದ್ದೀನಿ.
ಇಲ್ಲ ಪಾಪ MLA ಅವರು ರಾಜೀನಾಮೆ ಕೊಡೋಕ್ಕೆ ತಿಳಿಸಿರು, ಆನಂದ್ ಅವರು ರಾಜೀನಾಮೆ ಕೊಡು ಬೇರೆ ಮಾಡೋಣ ಅಂತ ಕೇಳಿರು. ಆದರೆ ಮೆಣಸೇರು ಅವ್ರೇನು ಹೇಳ್ತಿದ್ದಾರೆ, ನಮಗೆ ಕೊಡಂಗಿದ್ರೆ ಕೊಡ್ರಿ, ಇಲ್ದು ಬೇಡ ಅಂತ ಅವ್ರು ಹೇಳ್ತಾರೆ. ಯಾಕೆ?
ಈಗೂ ನೆಕ್ಸ್ಟು ನಂದು ಇನ್ನೂ ತೆರವು ಮಾಡಿಕೊಡ್ತೀನಿ. ಈಗೂ ಬಂದರೆ ಅವರು ಆನಂದಣ್ಣವ್ರ ಹತ್ರ ಕೈ ಜೋಡಿಸಿದ್ರೆ ಇನ್ನೂ ಒಂದು ವರ್ಷ ಅದೇ ದಳದ್ದು, VSSN ದಳದ್ದು ಇನ್ನೂ ಒಂದು ವರ್ಷ ಐತೆ. ಆ ವರ್ಷನ ಬಿಟ್ಕೊಡ್ತೀವಿ ನಾವು ಅವ್ರಿಗೆ. ಆನಂದಣ್ಣವ್ರು ಬಂದು ಕೇಳ್ಕೊಂಡ್ರೆ ಇನ್ನೂ ಒಂದು ವರ್ಷ ಟೈಮ್ ಅದೇ ಸರ್. ಚುನಾವಣೆಗೆ ಮುಂಚೆಗೇ ನಾವು ಅವಿರೋಧವಾಗಿ ಆಯ್ಕೆ ಮಾಡ್ಕೊಳ್ಳೋಣ ಅಂತ ಎಲ್ಲ ಸೇರಿವಿ, BJPಯವರು, ಕಾಂಗ್ರೆಸ್ನವರು, JDSನವರು. ಆದರೆ ಯಾರೋ JDSನವರು ಮಧ್ಯಂತರ ಕುತಂತ್ರಿಗಳಿಂದ ಅದು ವಿಭಾಗ ಆಯಿತು. ತಿರುಗಿ ನಾವು ಚುನಾವಣೆಗೆ ಹೋದ್ವಿ. ಆವಾಗ ನಾವು ಈ ಆಂಜನೇಗೌಡರು ಅದನ್ನು ದಳದವ್ರನ್ನ ವಿಭಾಗ ಮಾಡಿಬಿಟ್ರು. ಆವಾಗ ನಾನೂ ಸಹ ದಳದಾಗೆ ಇದ್ದವನು 25 ವರ್ಷ. ಇವರು ಅವಾಂತರ ನೋಡಿ ನಾನು ಕಾಂಗ್ರೆಸ್ಸಿಗೆ ಬಂದಿದ್ದೆ. ಕಾಂಗ್ರೆಸ್ಸಿಂದನೂ ನಾವು ದಳದವರಿಂದ ನಾವು ಕಾಂಗ್ರೆಸ್ಸಿಂದ 5 ಜನ ಆದ್ವಿ, ದಳದವ್ರು 4 ಜನ ಆದರು ಆಯ್ಕೆ. ಆಮೇಲೆ ಆಯ್ಕೆ ಆದಮೇಲೆ ಅಧ್ಯಕ್ಷಗಿರಿ ಆದಾಗ ಅವರು ತಿರ್ಗಾ ಯಾರೋ ಮಾತು ಕೇಳಿ ಅವ್ರ ಮಾತು ಕೇಳಿದ್ದು ಆನಂದ್ ಅವ್ರನ್ನ ಅವ್ರ ತಾಯಿ ಮಾಡೋಕೆ ಹೋಗ್ತಾರೆ, ಬೇಡ ಅವ್ರು ಮಾಡೋದು ಬೇಡ ಅಂತ ಅವ್ರು ಹೊರಚ್ ಇಬ್ಬರು ಆಚೆಗೆ ಹೋಗಿ BJPಯವ್ರನ್ನ ಹೇಳ್ಕೊಂಡ್ರು ಅವರು. ನಾವು ಅವಾಗ ನಿಷ್ಠಾವಂತರು. ಆನಂದ್ ಅಣ್ಣವರು ನಮಗೆಲ್ಲ ಸುಮಾರು ಇವಾಗೇನು ನೋಡಿದರೆ ಎಲೆಕ್ಷನ್ನು ಅಂದರೆ ಆರ್ಥಿಕವಾಗಿ ಸಹಾಯ ಮಾಡಿದರು. ನಾವು ಅವ್ರು ನಮ್ಮ ತಾಯಿಗೆ ಸಮಾನರಾದಂತೆ ನಮ್ಮ ತಾಯಿನವ್ರನ್ನೇ ಮಾಡಬೇಕು ಅಂತೇಳಿ ನಾವು 5 ಜನ ಕಾಂಗ್ರೆಸ್ನವರು, ಇವರು ದಳದವರು ಇಬ್ಬರು, ಉಸ್ಕೂರ್ದ ಆನಂದ್ ಅವ್ರ ತಾಯಿನೂ ತಮ್ಮವರು, 7 ಜನ ಸೇರಿ ನಾವು ಉಸ್ಕೂರು ಆನಂದ್ ಅವ್ರ ತಾಯಿಗೆ ರಚನೆ ಮಾಡೋಕೆ ತೀರ್ಮಾನ ತಗೊಂಡ್ವಿ. ಇನ್ನೇನು ಬರ್ಬೇಕು ಅವರು ಎಲ್ಲ ಒಟ್ಟಿಗೆ ಸೇರಿ ಮಾತಾಡೋಣ ಬರ್ರಿ ಅಂದಾಗ ಇವರು ತಪ್ಪಿಸ್ಕೊಂಡ್ರು. ಚುನಾವಣೆನೇ ಆಗೋದು. ಅವಾಗೇನೋ ಕಾರಣಾಂತರದಿಂದ ಅವ್ರು ನಾಮಿನೇಷನ್ ಹಾಕೋಕೆ ಯಾರೂ ಸಿಕ್ಕಿಲ್ಲ, ಅವತ್ತು ನಿಂತೋಯ್ತು. ಒಂದಮ್ಮ ತಾಯಾರನು ಫಸ್ಟು 6 ತಿಂಗಳು ಸಾಕು ಅಂದರು ಆನಂದಣ್ಣವರು. ಈ ದಳದವರು ಇದರಿಂದ ನಾವು ಮಾಡಲೇಬೇಕು, ತಾಯಿ ವಯಸ್ಸಾಗಿತ್ತು, ನಮ್ಮ ಮನೆಗೆ ಯಾರೂ ಆಗಿಲ್ಲ ಇದುವರೆಗೂ, ನಮ್ಮ ತಂದೆ ಕಾಲದವರು ಅಂತ ಪಾಪ ಹೇಳಿರು ಆನಂದಣ್ಣವರು. ನಾವು ಅವಾಗ 5 ಜನನು ಕಾಂಗ್ರೆಸ್ ಕೈ ಜೋಡಿಸಿ ನಮ್ಗೆ 2 ವರ್ಷ ನಿಮ್ಗೆ 2 ವರ್ಷ ಅಂತ ಮಾತುಕತೆ ಆಡಿ ಮಾಡೀವಿ. ಮೊನ್ನೆ ಅವ್ರ ತಾಯಿನ ಒಂದು ವರ್ಷಕ್ಕೆ ರಾಜೀನಾಮೆ ಕೊಡಿಸವ್ರೆ. ತಿರ್ಗಾ ನನ್ನ ಎಲೆಕ್ಷನ್ಗೂ ಬರೋಷ್ಟೊತ್ತಿಗೆ ನಮ್ಮದು ಒಂದು ವರ್ಷ ಆದಮೇಲೆ ತಿರ್ಗಾ ಮರು ಎಲೆಕ್ಷನ್ ಬಂತಲ್ಲ ಅಧ್ಯಕ್ಷರದು, ಅವತ್ತು ಬಂದು ಕೈ ಜೋಡಿಸ್ತೀವಿ ಅಂತ ಬಂದು ಅಲ್ಲಿ ಚೌಟ್ರಿಯಲ್ಲಿ ತಿಂಡಿ ತಿಂದರು. ಯಾರೋ ಮಾತು ಕೇಳಿ ಇವರು ಯಾರೋ ಉಸ್ಕೂರು ಆಂಜನಗೌಡನ ಯಾರೋ ಹೇಳಿ ಅದನ್ನು ಅಲ್ಲೂ ಡಿವೈಡ್ ಮಾಡಿ ಅವ್ರನ್ನ ತಿರುಗಿ ಇಬ್ಬರನ್ನ BJPಯವ್ರನ್ನ ಉಡ್ಸ್ಕೊಂಡು ನನ್ನ ಮೇಲೆ ಚುನಾವಣೆಗೇ ಹಾಕಿರು. ಅವ್ರಿಗೆ 4 ಓಟ್ ಬಂದವು, BJP 2, ಅವ್ರ ದಳದ 2, ನಮ್ಮ 7 ಒಂದು ಸೂಪರ್ವೈಸರ್ ಓಟು, ನನಗೆ 8 ಓಟ್ ಬಂದವು. ಇವ್ರ ತಾಲೂಕಲ್ಲಿ ಈ ದಳನೆಲ್ಲ ಡಿವೈಡ್ ಮಾಡೋದೇ ಕೆಲಸ ಒಂದು ಗುಂಪು. ಈಗ ಈ ಬ್ಯಾಡ್ರಳ್ಳಿ ಅಶ್ವಥ್ ನಾರಾಯಣ ಇರ್ಬೋದು, ರಾಮಮೂರ್ತಿಯವರು, ಈ ಉಸ್ಕೂರು ಆಂಜನಗೌಡ, ಇವರು ನಮ್ಮ ಅಜಿತ್, ಇವರು ಹರೀಶ್ ಗೌಡರು ಅವರು ಇನ್ನೂ ನೆನ್ನೆಲ್ಲಿ ಮೊನ್ನೆ ಎಲ್ಲ ಬಂದ್ಬಿಟ್ಟು ಅವರೆಲ್ಲ ಆ್ಯಕ್ಚುಲಿ ಮುನೇಗೌಡರು ಈ ತಾಲೂಕು ನೀರು ಕೊಟ್ಕೊಂಡು ದೇವಸ್ಥಾನಕ್ಕಲ್ಲಿ ಕೊಟ್ಕೊಂಡು ಏನೋ ಅಪ್ಪನ ಕೈ ಸಾಧ್ ಮಾಡ್ಕೊಂಡಿದ್ದ, ನಾವು ಜೊತೆಗಿದ್ದವ್ರೆ. ಇವ್ರು ಅಲ್ಲಿ ಸಲ್ದು ಇವರು ಡಿವೈಡ್ ಮಾಡೋದು, ಇವ್ರದ್ದು ಒಂದು ಆಳೋದು. ಎಲೆಕ್ಷನ್ ಬರೋವಾಗ ಏನೋ ಮಾಡೋಕೆ ಅಂತ ಎಲ್ಲ ಬರ್ತಾರೆ, ಹೊರ್ಟೋಗ್ತಾರೆ. ಇವ್ರದ್ದು ಇದೇ ಆಗೋಯ್ತು ದಳದವರು. ನಾವು ಅದನ್ನ ನೋಡಿ ಬೇಸತ್ತು ನೋಡಿ ಮೊನ್ನೆನೂ ಇವಾಗ ನಾವು ನಮ್ಮ ಇವಾಗ ಹುಸ್ಕೂರು ನಮ್ಮ ರಮೇಶ್ಗೆ TAPMC ಕೊಟ್ಟಿದ್ದೀವಿ. ನಾವು BDC ಬ್ಯಾಂಕಿಗೆ ಅಂತ ಮಾತಾಡ್ಕೊಂಡಿದ್ವಿ ಕಾಂಗ್ರೆಸ್ನವ್ರು. BDC ಬ್ಯಾಂಕಿಗೆ ಉಗ್ರೇಗೌಡ ಅಂತ ಕೊಟ್ಟಿದ್ದೀವಿ. ಇನ್ನೊಂದು ಜಿಲ್ಲಾ ಬ್ಯಾಂಕ್ದು ಕೆಸ್ತೂರೇ ನಮ್ಮ ಉಪಾಧ್ಯಕ್ಷ ದೇವರಾಜು ಅಂತ ಮೂರು ನಾವು ಹಂಚಿಕೆ ಏನು ಮಾತಾಡಿದ್ದೀವೋ ನಾವು ಏನು ಕಾಯವಾಚ ಮನಸ್ಸ ಮಾಡ್ಕೊಂಡಿದ್ದೀವಿ. ಈಗೂ ನೆಕ್ಸ್ಟು ನಂದು ಇನ್ನೂ ತೆರವು ಮಾಡಿಕೊಡ್ತೀನಿ. ಈಗೂ ಬಂದರೆ ಅವರು ಆನಂದಣ್ಣವ್ರ ಹತ್ರ ಕೈ ಜೋಡಿಸಿದ್ರೆ ಇನ್ನೂ ಒಂದು ವರ್ಷ ಅದೇ ದಳದ್ದು, VSSN ದಳದ್ದು ಇನ್ನೂ ಒಂದು ವರ್ಷ ಐತೆ. ಆ ವರ್ಷನ ಬಿಟ್ಕೊಡ್ತೀವಿ ನಾವು ಅವ್ರಿಗೆ. ಆನಂದಣ್ಣವ್ರು ಬಂದು ಕೇಳ್ಕೊಂಡ್ರೆ ಇನ್ನೂ ಒಂದು ವರ್ಷ ಟೈಮ್ ಅದೇ ಸರ್ ದಳದಕ್ಕೆ, ನಂದು ಬಿಟ್ಟು ನಾನು.
ಅಲ್ಲಿ ಏನು ವಿಚಾರ ಚರ್ಚೆ ಆಗ್ತಾಯಿದೆ ಸರ್? ಪಾರ್ಟಿ ಆಫೀಸಲ್ಲಿ ಚರ್ಚೆ ಆಯ್ತು ಅಂತ ಈ ನಿಮ್ಮ ಅಧ್ಯಕ್ಷ ಸ್ಥಾನದ ಬಗ್ಗೆನೇ ಚರ್ಚೆ ಆಯಿತು. ಹೊಸಪುರಾಣದ ಹೆಸರು ಕೂಡ ಪ್ರಸ್ತಾಪಕ್ಕೆ ಬಂತು.
ಅದೇ ಸರ್ ನಾವು ಮಾತಾಡಿದ್ದೀವಿ. ನಾವು ಕಾಂಗ್ರೆಸ್ನವ್ರು, ನಾನು ದಳದಾಗಿದ್ದಾನೆ 25 ವರ್ಷ, ಇವ್ರು ಅವಾಂತರ ತಡಿಲಾರ್ದಿನ ನಾನು ಆಚೆಗೆ ಬಂದಿದ್ದೀನಿ. 3 ಅಧ್ಯಕ್ಷ ಆದೆ ನಾನು, ಅಣವೆ ಪಂಚಾಯತಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದೆ, ನೇರ್ಲಗಡ್ದಾಗ VS dairy ಅಧ್ಯಕ್ಷ ಆದೆ, ಇದು 3ನೇ ಅಧ್ಯಕ್ಷ. ಅವರಲ್ಲಿದ್ದಾಗ ಒಂದು ಹಾಕಿ ಆಗಿರಲಿಲ್ಲ. ನಾವು ಇದೇ ಇದು ಮಾಡ್ತಾರೆ ಅವ್ರದ್ದು ಯಾವಾಗೂ ಹೈಕಮಾಂಡ್ ಅವ್ರಿಗೆ ಇದಿಲ್ಲ, ದಿಗಲಿಲ್ಲ ಯಾರಿಗೂ ಭಯನೇ ಇಲ್ಲ. JDSನವ್ರಿಗೆ ಹೈಕಮಾಂಡ್ ಭಯ ಇಲ್ಲ. ನಾವು ಆ್ಯಕ್ಚುಲಿ ಅವ್ರಿಗೂ ಇವಾಗ ಆನಂದ ಅಣ್ಣವ್ರ ಜೊತೆ ಕೈ ಜೋಡಿಸಿದ್ರೆ ಅವ್ರಿಗೆ ಒಂದು ವರ್ಷ ಬಿಟ್ಕೊಡ್ತೀವಿ ಸರ್. ಇವಾಗ ಇನ್ನೂ ಒಂದು ವರ್ಷ ಟೈಮ್ ಅದೇ ದಳಕ. ಇವಾಗ ನಂದಾದ್ಮೇಲೆ ಇನ್ನೊಬ್ರಿಗೆ ಯಾರಿಗ ಕಾಂಗ್ರೆಸ್ನವ್ರಿಗೆ ಬಿಟ್ಕೊಡ್ತೀವಿ, ಇನ್ನೂ ಒಂದು ವರ್ಷ ದಳಕ್ಕಿರ್ತದೆ, ಬಿಟ್ಕೊಡ್ತೀವಿ. ಅವ್ರು ಬರೋಲ್ಲ. ಈ ಕುತಂತ್ರ ಕೆಲಸಗಳನ್ನೇ ಮಾಡ್ಕೊಂಡು ಹಂಗ ಹಿಂಗ ಮೊನ್ನೆ ಇಲ್ಲ ಅವರು ಮೂರು ಮೂರು ಸಾರಿ ಆಯ್ಕೆ ಆಗಿದ್ದಾರೆ ಇಬ್ಬರು. ಇವರು ಇಂಜಿನಿಯರು ಅಶ್ವಥ್ ನಾರಾಯಣ, ರಾಮಮೂರ್ತಿ. 5 3ನೇ ವರ್ಷ ಕಾಲಿಗೆ 11ನೇ ವರ್ಷ ಇವಾಗ ಅವ್ರು ಬರ್ತಾ ಇರೋದು. ಮೀಟಿಂಗ್ಗಳಿಗೆ ಅಟೆಂಡ್ ಆಗಲ್ಲ, ಎಲ್ಲೋ ಒಂದು ಸೈನ್ ಹಾಕೋದು. ನಾನು ಕಡ್ಡಾಯ ಮಾಡ್ತಾ ಇದ್ದೀನಿ ಹಂಗೂ. ಇದು ಎಲ್ಲೋ ಒಂದು ಹೇಳಕ್ಕೆ ಬರೋ ಅವ್ರು ಬೇರೆ ಅಧಿಕಾರದ ದಾಹಕ್ಕೋಸ್ಕರ ಬಂದವರಷ್ಟೇ. ಮೀಟಿಂಗ್ ಅಟೆಂಡ್ ಮಾಡಬೇಕು, ಒಂದು ಒಳ್ಳೆಯದು ಸಂಸ್ಥೆನ ಎಳ್ಕೊಂಡು ಕ್ಲೀನಾಗಿ ಎಲ್ಲರನ್ನೂ ಜೊತೆಗೂಡಿಸಿ ಬರ್ದವ್ರಿಗೂ ಎಲ್ಲ ಹೇಳ್ಕೊಟ್ಟು ಏನೋ ಆ ಸಂಸ್ಥೆಗೆ ಕೆಲವ್ರಿಗೆ ಡೈರೆಕ್ಟ್ಗಳಿಗೆ ಏನು ಗೊತ್ತಿಲ್ಲ, ಆಯ್ಕೆ ಆಗಿರ್ತಾರೆ, ಅವ್ರನ್ನೂ ಜೊತೆಗೂಡಿಸಿ ಎಳ್ಕೊಂಡು ಹೋಗೋಣ ಅನ್ನೋದಿಲ್ಲ. ಏನಾದರೂ ಒಂದು ಕೊಕ್ಕಿ ತೆಗಿಯೋಕೆ ಅಂತ ಬರ್ತಾರಷ್ಟೇ.
ಸರ್, ನಾವು ಕೆಸ್ತೂರು ಇದು JDS ಆಫೀಸಲ್ಲಿ ನಡೆದಿರೋದ್ರ ಬಗ್ಗೆ ಬೇರೆ ಹೋಗಿದ್ದವರು ಬಂದು ನಮಗೆ ಫೋನ್ಗಳ ಮುಖಾಂತರ ತಿಳಿಸಿರು. ಆದರೆ ನಾನು ಆನಂದ್ ಅವ್ರದ್ದು ಇದರಲ್ಲಿ ಏನೂ ಪಾತ್ರ ಇಲ್ಲ. ಯಾಕೆಂದರೆ ಅವ್ರೇನು ರಾಜೀನಾಮೆ ಕೊಡಪ್ಪ ಅಂತಲೂ ಕೇಳಿದ್ದು ಸತ್ಯ, ನಮ್ಮ MLA ಅವರು ಕೊಡಪ್ಪ ರಾಜೀನಾಮೆ, ಇನ್ನೊಬ್ರು ಯಾರೋ ಆಗಲಿ ಅಂತ ಕೇಳಿದ್ದು ಸತ್ಯ. ನಾನು ರಾಜೀನಾಮೆ ಕೊಡೋಕ್ಕೂ ರೆಡಿ ಇದ್ದೀನಿ. ಯಾಕೆ ಅಂದರೆ ಮುಂದೆ ಹಿಂದೆ ಯಾವ ಊರಿಗೆ ಆಗಿಲ್ಲೋ ಆ ಊರಿಗೆ ಕೊಡಬೇಕು. ಹಿಂದೆ ಎಲ್ಲವುದು ಅನುಭವಿಸಿರೋರಿಗೆ ಕೊಟ್ಟರೆ ಏನು ಪ್ರಯೋಜನ?
ನಮ್ಮ ಪಂಚಾಯತಿ ಅಂತ 17 ಜನ ಇದ್ದಾಗ ಎಲ್ಲರಿಗೂ ಅನುಭವಿಸ್ಕೊಂಬೇಕು. ಯಾವ ಊರಿಗೆ ಆಗಿಲ್ಲ, ಮೆಣಸಿಗಾಗಿಲ್ಲ ಕೊಡಲಿ, ಕೂಗೋನಹಳ್ಳಿಗೆ ಆಗಿಲ್ಲ ಕೊಡಲಿ ಅಧ್ಯಕ್ಷರು, ನಾವು ರೆಡಿ ಇದ್ದೀವಿ. ಬ್ಯಾಟ್ರಳ್ಳಿಗೆ ಆಗಿತ್ತು ಬೇಡ, ಯಾವ ಊರಿಗೆ ಆಗಿಲ್ಲ ಆ ಊರಿಗೆ ಕೊಡೋಕ್ಕಾದರೆ ನಾನು ಇವತ್ತು ರಾಜೀನಾಮೆ ಕೊಡೋಕೆ ರೆಡಿ ಇದ್ದೀನಿ, ಅದಕ್ಕೇನಿಲ್ಲ.
ಅಂದರೆ ಎಲ್ಲ ಪಂಚಾಯತಿಗಳಿಗೂ ಸಿಕ್ಕಿದೆ ಈಗ ಆಲ್ರೆಡಿ. ಈಗ
ಎಲ್ಲ ಊರಿಗೂ ಸಿಕ್ಕಿದೆ, ಒನ್ನಾಗಟ್ಟಕ್ಕೆ ಸಿಕ್ಕಿದೆ, ಅಧ್ಯಕ್ಷರು ಉಪಾಧ್ಯಕ್ಷರು ಎರಡೂ ಸಿಕ್ಕಿದೆ. ಕುಂಡ್ನಳ್ಳಿಗೆ ಅಧ್ಯಕ್ಷರು ಅಲ್ಲಿ ಹೋದ ಸರಿನೂ ಇತ್ತು, ಮೊನ್ನೆ ಸರಿನೂ ಇತ್ತು, ಅವ್ರಿಗೂ ಇದೆ. ನಮ್ಮೂರಿಗೆ ರೀಸೆಂಟಾಗಿ ಮೊನ್ನೆನೇ ಸಿಕ್ಕಿರೋದು. ಅದರಿಂದ ನಾವು ಮುಂದುವರಿತಾ ಇದ್ದೀವಿ. ಎಲ್ಲರಿಗೂ ನಾವು ಎಲ್ಲರಿಗೂ ಚೆನ್ನಾಗೇ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಪಂಚಾಯತಿ, ಅದೇನಿಲ್ಲ. ಇದರಲ್ಲಿ ಆನಂದ್ ಅವ್ರ ವಿಚಾರನೂ ಏನಿಲ್ಲ, ಏನು ಅವ್ರೇನು ನಾನು ರಾಜೀನಾಮೆ ಕೊಡಬೇಡಪ್ಪ ಅಂತ ಎಂದೂ ಅಡ್ಡ ಹಾಕೇನಿಲ್ಲ. ಈ ಮಧ್ಯ ಜನ ಸೃಷ್ಟಿ ಮಾಡ್ತಾ ಇರೋದೇ ಹೊರತು ಯಾರೂ ಇಲ್ಲ. ಆನಂದ್ ಅವ್ರದ್ದು ಏನು ತಪ್ಪಿಲ್ಲ. ಪಾಪ MLA ಅವರು ರಾಜೀನಾಮೆ ಕೊಡೋಕ್ಕೆ ತಿಳಿಸಿರು, ಆನಂದ್ ಅವರು ರಾಜೀನಾಮೆ ಕೊಡು ಬೇರೆ ಮಾಡೋಣ ಅಂತ ಕೇಳಿರು. ಆದರೆ ಮೆಣಸೇರು ಅವ್ರೇನು ಹೇಳ್ತಾಯಿದ್ದಾರೆ, ನಮಗೆ ಕೊಡಂಗಿದ್ರೆ ಕೊಡ್ರಿ, ಇಲ್ದು ಬೇಡ ಅಂತ ಅವ್ರು ಹೇಳ್ತಾರೆ. ಯಾಕೆಂದರೆ ನಮ್ಮೂರಿಗೆ ಎಂದೂ ಸಿಕ್ಕಿಲ್ಲ ಮೆಣಸೆ ಅನ್ಗ್ಲಪುರ ಮೆಣಸೆ ಕಾಲೋನಿ ಎಂದೂ ನಮಗೆ ಸಿಕ್ಕಿಲ್ಲ, ಅದರಿಂದ ಅವ್ರು ಕೇಳ್ಕೊಂತ ಇದ್ದಾರೆ.
ಅಂದರೆ ಸಾಮಾಜಿಕ ನ್ಯಾಯ ಎಲ್ಲರಿಗೂ ಸಿಗಲಿ ಅಂತ ನಿಮ್ಮ ಆಸೆ.
ಹೌದು, ಸಾಮಾಜಿಕ ನ್ಯಾಯ ಎಲ್ಲರಿಗೂ ಸಿಗಬೇಕು.
ಹಾಂ ಹಾಂ ಅಂದರೆ ಇದೊಂದು ಅವಕಾಶ, ಈ ಅವಕಾಶ ಎಲ್ಲರಿಗೂ ಸಿಗಲಿ ಅಂತ ನೀವು.
ಹೌದು, ಜನರಲ್ ಬರೋದೇ ಅಪರೂಪ, ಬಂದಿದೆ ಮಾಡಿದ್ದಾರೆ. ಇದಕ್ಕೆ ಮುಂಚಿತ ಒನ್ನಾಗಟ್ಟದವರು ಸದಸ್ಯರು ಆಗಿದ್ದರು, ಉಪಾಧ್ಯಕ್ಷರಾಗಿದ್ದರು. ಅವ್ರೇನು ಹೇಳಿದರು, ಉಪಾಧ್ಯಕ್ಷ ಇವಾಗ ಯಾರು ಆಗ್ತಾರೋ ನೆಕ್ಸ್ಟ್ ಅಧ್ಯಕ್ಷರು ಕೇಳಂಗಿಲ್ಲ ಅಂತ ಹೇಳಿದರು. ಅವತ್ತು ನಾನು ಅಧ್ಯಕ್ಷರು ಕೇಳಿ, ಅವತ್ತು ಉಪಾಧ್ಯಕ್ಷನ ಕೇಳಿರಲಿಲ್ಲ. ನೆಕ್ಸ್ಟ್ ಅಧ್ಯಕ್ಷರು ಚಾನ್ಸ್ ಬಂದರೆ ಕೊಡಿ, ಇಲ್ದಿರ ಬೇಡ ಅಂತಲೇ ಹೇಳಿ ನಾನು ಆಗಿದ್ದೆ.
ಈ ಚರ್ಚೆ ಏನಕ್ಕೆ ಆಗ್ತಾ ಇರ್ಬೋದು ಸರ್? ಯಾಕೆ ಹುಸ್ಕೂರು ಆನಂದ ಅವ್ರನ್ನ ಯಾಕೆ ಟಾರ್ಗೆಟ್ ಆಗ್ತಿದೆ?
ಎಲ್ಲ ವೈಮನುಷ್ಯಗಳು ಅಷ್ಟೇ, ಅದರಲ್ಲೇನಿಲ್ಲ.
ಹಾಂ ಹಾಂ ಹಾಂ.
ಅವರ.